ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ರಾಯಚೂರು ಇವರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಕಲ್ಯಾಣ ಕರ್ನಾಟಕ ಭಾಗದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸುಧಾರಣೆ ತರುವಲ್ಲಿ ರಾಜ್ಯ ಸರ್ಕಾರ ಬದ್ಧ. ದೇಶ ಮತ್ತು ಕಲ್ಯಾಣ ಕರ್ನಾಟಕ ಭಾಗದ ಸಮಗ್ರ ಅಭಿವೃದ್ಧಿಗೆ ಶಿಕ್ಷಕರು ಶ್ರಮಿಸಬೇಕು ಎಂದು ರಾಜ್ಯ ಸಣ್ಣ ನೀರಾವರಿ ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜ್ ಅವರು ಹೇಳಿದರು. ಅವರಿಂದು ನಗರದ ಜಿಲ್ಲಾಡಳಿತ ಮತ್ತು ಶಾಖಾ ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ಆಯೋಜಿಸಿದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಇವರ 138ನೇ ಜನ್ಮದಿನೋತ್ಸವ ಅಂಗವಾಗಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ಶಿಕ್ಷಕರ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಶಿಕ್ಷಕರು ಸರ್ಕಾರಿ ಶಾಲೆಯಲ್ಲಿ ಇರುವ ಮೂಲಭೂತ ಸೌಕರ್ಯ ಹಾಗೂ ಲೋಪದೋಷಗಳ ಬಗ್ಗೆ ಸರ್ಕಾರ ಗಮನಕ್ಕೆ ತರುವುದರ ಮೂಲಕ ಈ ಭಾಗದ ಅಭಿವೃದ್ಧಿಗೆ ಶಿಕ್ಷಕರು ಶ್ರಮಿಸಬೇಕು ಎಂದರು. ಸದೃಢ ಸಮಾಜ ಹಾಗೂ ಭವ್ಯ ಭಾರತ ನಿರ್ಮಾಣದಲ್ಲಿ ಶಿಕ್ಷಕರ ಪಾತ್ರ ಅತ್ಯಂತ ಪ್ರಮುಖವಾಗಿದೆ. ಸಮಾಜ ನಿರ್ಮಾಣ ಹಾಗೂ ವ್ಯಕ್ತಿಯನ್ನು ಗುರುತಿಸುವಂಥ ಶಕ್ತಿ ಶಿಕ್ಷಕರಿಗೆ ಇದೆ ಎಂದರು.
ಅದೇ ರೀತಿಯಾಗಿ ಮಹಾನಗರ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆಗಮಿಸಿದಂಥ ಶ್ರೀ ರಮೇಶ್ ಬಾಬು, ಉಪನ್ಯಾಸಕರು, ಕಲ್ಮಠ ಪದವಿ ಪೂರ್ವ ಮಹಾವಿದ್ಯಾಲಯ, ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ
ಶಿಕ್ಷಕರ ಪಾತ್ರದ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ನಮ್ಮ ದೇಶದಲ್ಲಿ ಅತ್ಯಂತ ಗೌರವ ಸ್ಥಾನ ಸಮಾಜದಲ್ಲಿ ಯಾರಿಗಾದ್ರಿದ್ರೆ ಅದು ಗುರುಗಳಿಗೆ. ಹಾಗಾಗಿ ಗುರುಗಳ ಜವಾಬ್ದಾರಿ ಅತಿ ದೊಡ್ಡ ಜವಾಬ್ದಾರಿ ಆಗಿರ್ತಕ್ಕಂಥದ್ದು. ಇವತ್ತು ಮಕ್ಕಳ ಭವಿಷ್ಯವನ್ನು ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಬಹಳ ಮಹತ್ವ. ಹಾಗಾಗಿ ಗುರುಗಳಿಗೆ ಎಲ್ಲ ವರ್ಗದ ಜನರು, ದೇಶದಲ್ಲಿರ್ತಕ್ಕಂಥ ಯಾವುದೇ ಧರ್ಮ, ಜಾತಿ ರಹಿತವಾಗಿ ಇವತ್ತು ಗುರುಗಳಿಗೆ ಗೌರವ ಸಲ್ಲಿಸ್ತಕ್ಕಂಥದ್ದು, ಗುರುಗಳ ಬಗ್ಗೆ ಅತ್ಯಂತ ಉತ್ತಮವಾದ ಭಾವನೆ ಇರ್ತಕ್ಕಂಥದ್ದು ನಮ್ಮ ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಅಂಥ ಶಿಕ್ಷಕರಾಗಿರ್ತಕ್ಕಂಥ ತಮ್ಮ ಅನೇಕ ಕಷ್ಟಗಳು ನಮ್ಮ ದೇಶದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭ ಇರ್ಬೋದು ಮತ್ತು ಅನೇಕ ತೊಂದರೆಗಳು ಇರಲಿ, ಮೂಲಭೂತ ಸೌಲಭ್ಯಗಳಿಲ್ಲದಂಥ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ತಂದೆ ತಾಯಿಗಳ ಮನವೊಲಿಸಿ ಮಕ್ಕಳನ್ನ ಶಾಲೆಗೆ ತರ್ತಕ್ಕಂಥದ್ದು ಮತ್ತು ಮಕ್ಕಳ ಅಭಿರುಚಿ ಕಂಡು ಅವರಿಗೆ ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಅವರಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದು. ಈ ರೀತಿಯಾಗಿ ಇವತ್ತು ಶಿಕ್ಷಕರ ಮಾಡುವಂಥ ಪ್ರಯತ್ನ ಮುಂದೆ ಬರೆದು ಅವರ ಭವಿಷ್ಯ ಮತ್ತು ರಾಜ್ಯ ರಾಷ್ಟ್ರದ ಭವಿಷ್ಯಕ್ಕೆ ತಾವೆಲ್ಲ ಕಾರಣಭೂತರಾಗಿದ್ದೀರಿ.
ಶಿಕ್ಷಣ ಇಲಾಖೆಗೆ ಆ ರೀತಿಯಾದಂಥ ಅವಕಾಶವನ್ನು ಇವತ್ತು ಈ KKRDBನಲ್ಲಿ ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ಮೂಲಭೂತ ಸೌಲಭ್ಯಗಳು ಸಹಿತ ಕಳೆದ ಈ 4-5 ವರ್ಷದಿಂದ ಪ್ರಾರಂಭ ಆಗಿ ಈ 2 ವರ್ಷದಲ್ಲಿ 5-5 ಸಾವಿರ ಕೋಟಿ ಬರೋದ್ರಿಂದ ಅತಿ ಹೆಚ್ಚಾಗಿ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಅತಿ ಹೆಚ್ಚು ದುಡ್ಡು ನಾವು ಇವತ್ತು ಖರ್ಚು ಮಾಡ್ತಾ ಇದ್ದೀವಿ. ಹಾಗಾಗಿ ಮೂಲಭೂತ ಸೌಲಭ್ಯಗಳು ಹೆಚ್ಚಿಸುವಂಥ ಪ್ರಯತ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಆ ದಿಶೆಯಲ್ಲಿ ಇವತ್ತಿಗೂ ನಾವು ಕೆಲವು ಗ್ರಾಮಗಳಿಗೆ ಹೋದರೆ ನಮಗಿನ್ನೂ ಶಾಲಾ ಕೊಠಡಿ ಕಡಿಮೆ ಇದೆ, ಟಾಯ್ಲೆಟ್ ಆಗಿಲ್ಲ ಅಂತ ಪ್ರಶ್ನೆ. ನಿನ್ನೆ ಇಲ್ಲ ಮೊನ್ನೆ 4ನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ನಡೀತು. ಆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಇದೇ ಶಿಕ್ಷಣ ವಿಷಯ ಇಡೀ ರಾಜ್ಯಕ್ಕೆ ಇವತ್ತಿಗೂ ಕುಡಿಯೋ ನೀರು ಟಾಯ್ಲೆಟ್ ಇಲ್ಲ ಅಂತಕ್ಕಂಥ ಶಾಲೆಗಳಿಗೆ ಯಾಕೆ ಪೂರೈಸಲಿಕ್ಕೆ ಆಗ್ತಾ ಇಲ್ಲ, ಇಷ್ಟೆಲ್ಲ ದುಡ್ಡು ಕೊಟ್ಟು ಅಂತ ಚರ್ಚೆ ಒಂದು ಅರ್ಧ ಗಂಟೆ ಚರ್ಚೆ ಕ್ಯಾಬಿನೆಟ್ನಲ್ಲಿ 4ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ನಡೀತು. ಹಾಗಾಗಿ ಮುಖ್ಯಮಂತ್ರಿಗಳು ಸಹಿತ ಕಟ್ಟುನಿಟ್ಟಾದಂಥ ಸೂಚನೆಗಳು ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ ಮತ್ತು ಸಚಿವರಿಗೆ ಸಹಿತ ಇದರ ಬಗ್ಗೆ ಹೆಚ್ಚಿನ ಕ್ರಮ ತೆಗೆದುಕೊಳ್ಬೇಕಂತ ಮಾತನ್ನು ಹೇಳಿ, ಇನ್ನು ಅನೇಕ ರೀತಿಯಾದಂಥ ಬದಲಾವಣೆಗಳು ಶಿಕ್ಷಣ ಇಲಾಖೆಯಲ್ಲಿ ತರಬೇಕೆಂಬ ವಿಚಾರ ಚರ್ಚೆ ನಡೀತಾ ಇದೆ. ಅದು ಕೇವಲ ಸರ್ಕಾರ ಕೂತ್ಕೊಂಡು ಮಾಡ್ತಕ್ಕಂಥಲ್ಲ, ಜನಪ್ರತಿನಿಧಿಗಳ ಜೊತೆಯಲ್ಲಿ, ವಿಚಾರವಂತರ ಜೊತೆಯಲ್ಲಿ, ಎಲ್ಲರ ಜೊತೆಯಲ್ಲಿ ಮಾತನಾಡಿ ಶಿಕ್ಷಣಕ್ಕೆ ಇನ್ನೂ ಅತಿ ಹೆಚ್ಚು ವೇಗವಾಗಿ ಬದಲಾವಣೆ ತಂದು ಜನರಿಗೆ ಅನುಕೂಲವಾಗುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮಾತ್ರ ಒಬ್ಬ ಒಳ್ಳೆಯ ನಾಗರಿಕನಾಗಲಿಕ್ಕೆ ಸಾಧ್ಯ. ನೀವು ನಮ್ಗೆ ಒಳ್ಳೆಯ ದಾರಿಯಲ್ಲಿ ಹಾಕೊಡ್ಲಿಲ್ಲ ಅಂತಂದ್ರೆ ನಾವು ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಗೆ ಯಾವ ರೀತಿ ಒತ್ತಡ ಇರಬಾರ್ದು, ಯಾವ ನಿಮ್ಮ ಕಾರ್ಯನಿರ್ವಹಣೆಯಲ್ಲಿ ಯಾವುದೇ ರೀತಿಯ ಅಡಚಣೆ ಮತ್ತು ಕಂಪ್ಲೇಂಟ್ ನೇಚರ್ ಇವ್ಯಾವ ಇರಬಾರ್ದು. ಮತ್ತು ನಿಮ್ಮ ವಿರುದ್ಧ ಈ RTI complaint ಕೊಡೋದನ್ನು ನಿಲ್ಲಿಸ್ಬೇಕು ಸರ್ಕಾರ. ಶಿಕ್ಷಕರ ವಿರುದ್ಧ RTI ಇಂದ ಏನು ಮಾಹಿತಿ ತಗೊಳ್ತಾರ ಯಾವ ಇರಲೇಬಾರದು ಅಂತೇಳಿ ನಾನು ವೇದಿಕೆ ಮೂಲಕ ಸರ್ಕಾರಕ್ಕೆ ನಮ್ಮ ಮಾನ್ಯ ಮಂತ್ರಿಗಳ ಮೂಲಕ ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ. ಮತ್ತು ನಾನು ಸಚಿವರಿಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಗುರುಭವನ ಈಗಾಗಲೇ ಕಳೆದ ಸಾರಿ ನಾವು ನೀವು ಒಂದು 50 ಲಕ್ಷ ಕೊಟ್ಟಿದ್ದೇವೆ, ಇನ್ನೂ ಖರ್ಚು ಮಾಡದೆ ಹಾಗೆ ಉಳಿದಿದೆ. ದಯಮಾಡಿ ನಾನು ಇವತ್ತು DC ಅವರು ಇಲ್ಲ CO ಯಾರಾದ್ರೂ ಬರ್ತಾರೆ ಅನ್ಕೊಂಡಿದ್ದೆ, ಬಂದಿಲ್ಲ. ಬಹಳ ದಿನದ ಬೇಡಿಕೆ ಇದೆ ಅವ್ರಿಗೆ. ನಾವು ಗುರುಭವನ ಕಟ್ಟಿಸ್ಕೊಟ್ರೆ ಬೇರೆ ತಾಲೂಕುಗಳಿಂದ ಯಾರಾದ್ರೂ ಟೀಚರ್ಸ್ ಯಾರಾದ್ರೂ ಬಂದ್ರೆ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಯಾವಾಗ ಕೊಟ್ಟಿವಿ, ಬಹಳ ವರ್ಷ ಆಯ್ತು. ಈಗ ಬಹುಶಃ ಬಡ್ಡಿನೇ ಇನ್ನೊಂದು ಕೋಟಿ ಆಗಿರ್ಬೇಕದು. ಬಡ್ಡಿನೇ ಮತ್ತೊಂದು ಕೋಟಿ ಆಗಿರ್ಬೇಕು. ದಯಮಾಡಿ ಟೀಚರ್ಸ್ ಬಹಳ ತೊಂದರೆ ಆಗ್ತದೆ, ನಮ್ಮ ರಾಯಚೂರವ್ರಿಗೆ ಏನ್ ತೊಂದರೆ ಆಗಲ್ಲ. ಇಲ್ಲ, ಅದ್ರ ಜಾಗ ಬೇಡ ಅಂತಾರ ಅವ್ರು. ಯಾರ ಜಾಗದ್ದೇ ಸಮಸ್ಯೆ ಇರೋದು, ಜಾಗದ್ದೇ ಸಮಸ್ಯೆ ಇರೋದು.
ಅಲ್ಲ, ಜಾಗದ್ದೇ ಸಮಸ್ಯೆ ಇರುತ್ತೆ ಸರ್, ದಯಮಾಡಿ. ಇಲ್ಲ, ತಮ್ಮ ಗಮನ ಅಲ್ಲ, ನಿಮ್ ಗಮನಕ್ಕೆ ಬಂದದಿಲ್ಲ, ಜಾಗದ ಸ್ವಲ್ಪ ಸಮಸ್ಯೆ ಇದೆ, ಅವ್ರು ಏನೋ ಬೇರೆ ಆಲ್ಟರ್ನೇಟ್ ಜಾಗ ಕೇಳ್ತಾರೆ. ಯಾಕಂದ್ರೆ ಈ ಹೆಣ್ಮಕ್ಳು ಟೀಚರ್ಸ್ ರಾಯಚೂರಿಗೆ ಬಂದ್ರೆ ಅವ್ರು ಎಲ್ಲಿ ಹೋಟೆಲ್ನಾಗ ಇಳಿಬೇಕು, ಇಲ್ಲ ಬೇರೆ ಕೆಲಸ ಆಗ್ಲಿಲ್ಲ ಅಂದ್ರೆ ಸಮಸ್ಯೆ ಇದೆ. ಹಾಗಾಗಿ ಅವ್ರಿಗೆ ತಮ್ಮದೇ ಜಾಗ, ಸೆಕ್ಯೂರಿಟಿ ಎಲ್ಲವೂ ಅವ್ರಿಗೆ ಇದ್ರೆ ತಮ್ಮ ಜಾಗದಲ್ಲಿ ಅವ್ರು ಬಹಳ ಸುರಕ್ಷಿತ, ತಮ್ಮ ಮನೇಲಿ ಇದ್ದಂತ ಅನುಭವ ಅವ್ರಿಗೆ ಆಗ್ತದೆ ಅಂತೇಳಿ, ಇನ್ನೇನಾದ್ರೂ ನಿಮ್ಮ ಶಿಕ್ಷಕರಿಗೆ ತೊಂದರೆ ಆದ್ರೆ ನನ್ನ ಗಮನಕ್ಕಿಲ್ಲ, ಮಂತ್ರಿಗಳ ಗಮನಕ್ಕೆ ತಂದ್ರೆ ನಾವು ಸಂಪೂರ್ಣವಾಗಿ ನಿಮ್ಮ ಬೆಂಬಲಕ್ಕೆ ನಿಲ್ತೇವೆ ಅಂತೇಳಿ ನನ್ನ ಎರಡು ಮಾತುಗಳಿಗೆ ಕಾಣುವ ದೇವರು ಅಂತ ಹೇಳಿ ಭಾವಿಸ್ತೀನಿ ನಾನು. ನಾವು ನೀವು ಯಾರೂ ದೇವರನ್ನು ನೋಡಿಲ್ಲ, ಆದ್ರೆ ಇವತ್ತು ನಾನು ಏನಾದ್ರೂ ಇಲ್ಲಿ ನಿಂತಿದ್ದೀನಿ, ಈ ಮಟ್ಟಕ್ಕೆ ಬೆಳೆದಿದ್ದೀನಿ, ಈ ಮಟ್ಟಕ್ಕೆ ನನಗೆ ಸೇವಾ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ಬೋದು ಅಂದ್ರೆ ಇದು ಬಹುಶಃ ಶಿಕ್ಷಕರ ಕೊಡುಗೆ ನನ್ನ ಜೀವನದಲ್ಲಿ ಇದೆ ಅಂತ ಹೇಳಿಕ್ಕೆ ಬಯಸ್ತೇನೆ. ಇವತ್ತು ಶಿಕ್ಷಕರ ಪರಿಸ್ಥಿತಿ ಯಾವ ರೀತಿಯಾಗಿದೆ ನಮ್ಗೆ ಗೊತ್ತು. ನಾವು ಓದಂತ ಸಮಯದಲ್ಲಿ ಶಿಕ್ಷಕರಿದ್ದಂತ ಬೆಲೆ ಮೌಲ್ಯಗಳು ಇವತ್ತಿಲ್ಲ. ಇವತ್ತು ಪ್ರತಿಯೊಬ್ಬರು ಒಂದು ಟೆನ್ಷನ್ ಅಲ್ಲೇ ನೀವು ಶಾಲೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದು ಈ ಅಡುಗೆ ಕೆಲಸ ನಿಮಗೆ ಹಚ್ಚಿ ಅದು ನೀವು ಅಡುಗೆ ಮಾಡೋದೇ ಕೆಲಸ ಉತ್ತಮ ಅನ್ನುವ ಪರಿಸ್ಥಿತಿಗೆ ಇವತ್ತು ವ್ಯವಸ್ಥೆಗಳು ತಂದು ಒದಗಿದೆ. ನಮಗೂ ಗಮನಕ್ಕೆ ಬರ್ತಾವ. ಆದ್ರೂ ನನ್ನ 99% ಸಮಯದಲ್ಲಿ ಯಾವುದೇ ದೂರುಗಳು ಬಂದಾಗ ನಾನು ಎಲ್ಲೂ ಅದನ್ನ ಇಂಟರ್ಫಿಯರ್ ಮಾಡಿ ಯಾವುದೇ ರೀತಿ ಆಕ್ಷನ್ ತಗೊಳ್ಳುವಂತ ಕೆಲಸ ನಾನು ಎಲ್ಲೂ ಮಾಡಕ್ ಹೋಗಿಲ್ಲ. ಇದು ಬಹಳ ದುರದೃಷ್ಟ ಅಂತ ಹೇಳಿ ನಾನು ಯಾವತ್ತೂ ಭಾವಿಸ್ತೀನಿ. ಯಾರಾದ್ರೂ ಒಬ್ಬ ಟೀಚರ್ಸ್ ವಿರುದ್ಧ ಕಂಪ್ಲೇಂಟ್ ಕೊಡಕ್ಕೆ ನನಗೆ ಬಂದ್ರೆ ನಾನು ನೇರವಾಗಿ ಹೇಳ್ತೇನೆ, ನೋಡಪ್ಪ ಅವ್ರ ಬಗ್ಗೆ ನಾನು DDPI ಇರ್ತೀನಿ, ನಾನೊಂದು ರಿಪೋರ್ಟ್ ತಂದ್ಮೇಲೆ ಅದು ಸರಿಯಾಗಿ ನೀವು ಕೊಟ್ಟಂತ ದೂರು ಸರಿಯಾಗಿದ್ರೆ ಮಾತ್ರ ನಾನು ಕ್ರಮ ಕೈಗೊಳ್ತೀನಿ, ಇಲ್ಲ ಕೈಗೊಳ್ಳಂಗಿಲ್ಲ ಅಂತ ಹೇಳಿ ನಾನು ನೇರವಾಗಿ ಅವ್ರು ಎಷ್ಟೇ ನನ್ಗೆ ಆತ್ಮೀಯರಿಲ್ಲ ಅವ್ರಿಗೆ ಹೇಳ್ಬಿಡ್ತೇನೆ.
ಡಾಕ್ಟರ್ ಡಾಕ್ಟರ್ ಸೋಯಬ್ ಹೊಸ್ಮಾನ್.
ರಾಷ್ಟ್ರೀಯ ನೇತ್ರದಾನ ಪಾಕ್ಷಿಕದ ಅಂಗವಾಗಿ ಸೆಪ್ಟೆಂಬರ್ 8ರಂದು ನೇತ್ರದಾನ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ನಗರದ ಡಾಕ್ಟರ್ ಅಂಬೇಡ್ಕರ್ ವೃತ್ತದಿಂದ ಜಾಥಾ ಆಯೋಜಿಸಲಾಗಿದೆ ಎಂದು ಶಾಖೆ ಮುಖ್ಯಸ್ಥರಾದ ಸುಧಾ ಪಾಟೀಲ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ನೇತ್ರದಾನದ ಜಾಥಾದಲ್ಲಿ ಶಾಂತಮಲಯ್ಯ ಶಿವಾಚಾರ್ಯ ಸ್ವಾಮೀಜಿಗಳು, ಜಿಲ್ಲಾಧಿಕಾರಿ K Nitisha, SP M Puttamadaiah, DHO doctor Surendra Babu, MM Joshi ನೇತ್ರ ವಿಜ್ಞಾನ ಸಂಸ್ಥೆಯ ಡಾಕ್ಟರ್ ಶೋಹೇಬ್ ವಸಾನ್, ಶ್ರೀರಾಜ್ ಅಲಪತಿ, ಕುತುಬುದ್ದೀನ್ ಮುಲ್ಲಾ, ರಾಜೇಂದ್ರ ಶಿವಾಳಿ, ರಾಘವೇಂದ್ರ ನವಲಗುಂದ, ಶೈಲಜಾ ಅಂಪಣ್ಣನವರ ಅನೇಕ ಸ್ವಯಂ ನೇತ್ರದಾನ ಜಾಥಾ ನಗರದ ಅಂಬೇಡ್ಕರ್ ಸರ್ಕಲ್ ಆವರಣದಿಂದ ಆರಂಭಗೊಂಡು bus stand, Tipu Sultan road, Gandhi Chowk, Basaveshwara circle ಮೂಲಕ ಲಿಂಗಸ್ಗೂರು ಎಂಎಂ ಜೋಶಿ ನೇತ್ರದಾನ ವಿಜ್ಞಾನ ಸಂಸ್ಥೆವರೆಗೆ ನಡೆಯಲಿದೆ ಎಂದರು.
ಸೆಪ್ಟೆಂಬರ್ 8ರವರೆಗೆ ನೇತ್ರದಾನ ಪಾಕ್ಷಿಕ ಅಂಗವಾಗಿ ಜಾಥಾವನ್ನು ಹಮ್ಮಿಕೊಂಡಿರ್ತೇವೆ. ಜಾಥಾ ನಡೆಸಲಿದೆ ಅಂತಂದ್ರೆ ವರ್ಷದಲ್ಲಿ ಇದು 15 ದಿನದಲ್ಲಿ ಅದ್ರ ಬಗ್ಗೆ ಅರಿವನ್ನು ಮೂಡಿಸೋದು, ಕಣ್ಣಿನ ಅರಿವನ್ನು. ಈಗ ಸತ್ತ ಮೇಲೆ ಎಲ್ಲರೂ ಅವರ ಕಣ್ಣನ್ನು ಸುಡ್ತಾರೆ ಮತ್ತೆ ಮಣ್ಣು ಮಾಡ್ತಾರೆ. ಸೊ ಇದನ್ನ ಏನಂತಂದ್ರೆ ಬೇರೆದವರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಇದು ಒಂದು ಜಾಥಾ ಮಾಡ್ತಾ ಇದ್ದೇವೆ. ಸೊ ಈ ಜಾಥಾ ಅಂದ್ರೆ ವರ್ಷದಲ್ಲಿ ಒಂದು ಸಾರಿ ನಾವು ಈ ತರ ರಾಯಚೂರಲ್ಲಿ ಲಾಸ್ಟ್ ಇಯರ್ ಮಾಡಿದ್ವಿ, ಈ ವರ್ಷ ಮಾಡ್ತಾ ಇದ್ವಿ. ಈ ವರ್ಷ ಅಂತಂದ್ರೆ ಸೋಮವಾರ 8ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ನಮ್ಮ ಅಂಬೇಡ್ಕರ್ ಸರ್ಕಲ್ ಇಂದ ಎಂ ಜೋಶಿ ನಮ್ಮ ಕಣ್ಣಿನ ಆಸ್ಪತ್ರೆವರೆಗೂ ಒಂದು ಬ್ಲೈಂಡ್ ವಾಕ್ ಮಾಡ್ತಾ ಇದ್ದೇವೆ. ಸೊ ಇದಕ್ಕೆ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳು ಬರ್ತಾ ಇದ್ದಾರೆ, ಮತ್ತೆ DC ಅವರು ನಿತಿನ್ ಸರ್ ಬರ್ತಾ ಇದ್ದಾರೆ, ಪುಟ್ಟ ಮಾದಯ್ಯ ಸರ್ ಬರ್ತಾ ಇದ್ದಾರೆ, ಆಮೇಲೆ DHO sir doctor Surendra Babu sir ಬರ್ತಾ ಇದ್ದಾರೆ, ಮತ್ತೆ ಗಣ್ಯರು ಬರ್ತಾ ಇದ್ದಾರೆ. ಇವರೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಸೊ ಇದಕ್ಕಿಂತ ಮೊದಲು ನಾನು ನಮ್ಮ ಆಸ್ಪತ್ರೆಯ ಡಾಕ್ಟರ್ಗೆ ಪರಿಚಯ ಮಾಡ್ಕೊಡ್ತೀನಿ. ಡಾಕ್ಟರ್ ಸೋಯಬ್.
ನೇತ್ರದಾನ ಪಾಕ್ಷಿಕ ಇಡೀ ದೇಶಾದ್ಯಂತ ನಡೀತಾ ಇದೆ. ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಸ್ವಲ್ಪ ಅವೇರ್ನೆಸ್ ಇದೆ, ನೇತ್ರದಾನಿಗಳು ಮಾಡ್ತಾ ಇದ್ದಾರೆ. ಆದ್ರೆ ಎಷ್ಟು ಜನ ಅಪೇಕ್ಷಿತರಿದ್ದಾರೆ, ಆದ್ರೆ ನೇತ್ರದಾನಿಗಳ ಸಂಖ್ಯೆಗೂ ಬಹಳ ವ್ಯತ್ಯಾಸ ಇದೆ. ಈಗಾಗಲೇ ಭಾರತದಲ್ಲಿ ಸುಮಾರು ಒಂದು 13 ಲಕ್ಷಕ್ಕಿಂತಲೂ ಹೆಚ್ಚಿನ ಜನ ಎರಡು ಕಾರ್ನಿಯಾ ಅಂಧತ್ವದಿಂದ ಅವರು ಬಳಲ್ತಾ ಇದ್ದಾರೆ. ಮತ್ತೆ ಸುಮಾರು 1 ಕೋಟಿ 6 ಲಕ್ಷ ಏಕ ಅಂದ್ರೆ ಒಂದು ನೇತ್ರ ಹೀನತೆಯಿಂದ ಅವರು ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಆದ್ರೆ ಪ್ರತಿ ವರ್ಷ ಭಾರತದಲ್ಲಿ ಸುಮಾರು 40,000ರಿಂದ 50,000 ಜನ ಮಾತ್ರ ನೇತ್ರವನ್ನ ದಾನ ಮಾಡ್ತಾ ಇದ್ದಾರೆ. ಮತ್ತೆ ಈ 13 ಲಕ್ಷ ಇದು ಸಂಖ್ಯೆ ಹೀಗೆ ಜಾಸ್ತಿ ಆಗ್ತಾ ಇದೆ. ಯಾಕಂತಂದ್ರೆ ಪ್ರತಿ ವರ್ಷ ಮತ್ತೆ ಹೊಸದಾಗಿ ಸೇರ್ಪಡೆ ಆಗ್ತಾರೆ 40,000ರಿಂದ 50,000 ಜನ. ಹೀಗಾಗಿ ಈ ಒಂದು ಸಮಸ್ಯೆನ ಇದು ಮಾಡ್ಬೇಕಾದ್ರೆ ಇಡೀ ಎಲ್ಲರೂ ಸೇರಿ ಪ್ರತಿಯೊಬ್ಬರು ಸಹ ನೇತ್ರದಾನದ ಬಗ್ಗೆ ಜಾಗೃತಿ ಮೂಡಿಸ್ಬೇಕು. ಮರಣಾನಂತರ ನೇತ್ರದಾನ ಮಾಡ್ಲಿಕ್ಕೆ ಅವರಿಗೆ ಒಂದು ಪ್ರೇರಣೆ ಕೊಡುವಂತ ಕೆಲಸವನ್ನ ಮಾಡ್ಬೇಕು ಅಂತ ನಾವು ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿಯಿಂದ 2019ರಿಂದ ಇಲ್ಲಿವರೆಗೂ ಸಹ ನವೋದಯ ನೇತ್ರ ಬ್ಯಾಂಕು ಮತ್ತು ರಿಮ್ಸ್ ನೇತ್ರ ಬ್ಯಾಂಕಿನ ಒಂದು ಸಂಯೋಗದಲ್ಲಿ ಯಾರೇ ಮರಣ ಹೊಂದಿದ್ರೆ ನಮಗೆ ಸಂಪರ್ಕಕ್ಕೆ ಬಂದ್ರೆ ಆಸ್ಪತ್ರೆ ಮತ್ತು ಮರಣ ಹೊಂದಿದರ ಕುಟುಂಬದ ಮಧ್ಯದಲ್ಲಿ ನಾವು ಅವರಿಗೆ ಏನೇನು ಅಡೆತಡೆಗಳಿದ್ದಾವೋ ಅದನ್ನೆಲ್ಲ ನಿವಾರಿಸಿ ಸಹಜವಾಗಿ ಅವ್ರದ್ದು ನೇತ್ರದಾನ ಪ್ರಕ್ರಿಯೆ ಮಾಡಲಿಕ್ಕೆ ನಾವು ಅವರಿಗೆ ಮಾರ್ಗದರ್ಶನ ಸಹಕಾರ ಮಾಡ್ತಾ ಬಂದಿದ್ದೀವಿ. ಅದರ ಜೊತೆಗೆ ನೀವು ಗಮನಿಸ್ಬೋದು, ಡಾಕ್ಟರ್ ರಾಜ್ಕುಮಾರ್.
ಕಲ್ಯಾಣ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ.
ಜಾತಿ ಸಮೀಕ್ಷೆಯಲ್ಲಿ ಬ್ರಾಹ್ಮಣ ಸಮಾಜದ ಏಕೀಕೃತ ಕ್ರಮ ಸಂಖ್ಯೆ 210 ಮಾತ್ರ ಹೊರತುಪಡಿಸಿ ಪಾರದರ್ಶಕ ಜಾತಿ ಸಮೀಕ್ಷೆಗೆ 6 ತಿಂಗಳು ಕಾಲಾವಕಾಶ ನೀಡಬೇಕು ಎಂದು ಕಲ್ಯಾಣ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವಿಭಾಗೀಯ ಅಧ್ಯಕ್ಷರಾದ ಜಗನ್ನಾಥ ಕುಲಕರ್ಣಿ ಅವರು ಒತ್ತಾಯಿಸಿದ್ದಾರೆ. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ರಾಜ್ಯ ಸರ್ಕಾರದ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ಕೈಗೊಂಡಿರುವ ಜಾತಿ ಸಮೀಕ್ಷೆಗೆ ಬೆಂಬಲವಿದೆ. ಆದರೆ ಶಾಶ್ವತ ಹಿಂದುಳಿದ ಆಯೋಗ ತಾರತೂರಿಯಲ್ಲಿ ಜಾತಿ ಸಮೀಕ್ಷೆಗೆ ಕೈಗೊಳ್ಳಬಾರದು ಎಂದು ಒತ್ತಾಯಿಸಿದರು. ಬ್ರಾಹ್ಮಣ ಸಮಾಜದ ಕ್ರಮ ಸಂಖ್ಯೆ 210 ಮಾತ್ರ ಉಳಿಸಿ ಬ್ರಾಹ್ಮಣ ಸಮಾಜದಲ್ಲಿ ವಿಭಜಿತ ಉಪಜಾತಿಗಳನ್ನು ಸಮೀಕ್ಷೆಗೆ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಸಮುದಾಯಗಳ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳ ನಿಖರ ದತ್ತಾಂಶಗಳನ್ನು ದಾಖಲಿಸುವುದು ಈ ಸಮೀಕ್ಷೆಯ ಮುಖ್ಯ ಉದ್ದೇಶವಾಗಿದೆ. ಬ್ರಾಹ್ಮಣ ಸಮುದಾಯದ ಭವಿಷ್ಯ ಹಾಗೂ ಸರ್ಕಾರದ ಯೋಜನೆಗಳಲ್ಲಿ ಸಮರ್ಪಕ ಪ್ರಾತಿನಿಧ್ಯಕ್ಕಾಗಿ ಈ ಸಮೀಕ್ಷೆ ಬಹಳ ಮಹತ್ವಪೂರ್ಣ ನಿರ್ಣಯವಾಗಿದೆ. ಬ್ರಾಹ್ಮಣ ಸಮುದಾಯದಲ್ಲೂ ಸಾಮಾಜಿಕ, ಶೈಕ್ಷಣಿಕವಾಗಿ ಹಿಂದುಳಿದವರು ಇದ್ದಾರೆ. ಅವರಿಗೆ ಶಿಕ್ಷಣ, ಉದ್ಯೋಗದಲ್ಲಿ ಮೀಸಲು ನೀಡುವ ನಿಟ್ಟಿನಲ್ಲಿ ಯೋಚಿಸಬೇಕು. ಸರ್ಕಾರಿ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಳ್ಳಲು ಅನುಕೂಲ ಮಾಡಬೇಕು.
ಎನ್ನುವ ಒಂದು ಅನ್ನು ಮಾತ್ರ ಇಟ್ಟು ಇದರಲ್ಲಿ ಅನೇಕ ಉಪಜಾತಿಗಳನ್ನು ಅವರು ಸೇರ್ಪಡೆ ಮಾಡಿದ್ದಾರೆ. ಅವ್ರು ಯಾವ ರೀತಿ ಉದ್ದೇಶದಿಂದ ಮಾಡಿದಾರೋ, ಅವ್ರು ಯಾವ ರೀತಿ ಸಂಗ್ರಹ ಮಾಡಿದಾರೋ ಅನ್ನೋದು ಯಾರಿಗೂ ಇಲ್ಲ. ಅಂದರೆ ವಿಶೇಷವಾಗಿ ಸ್ವತಂತ್ರ ಆದ ಮೇಲೆ ಯಾವುದೇ ಜಾತಿಯ ಸಮೀಕ್ಷೆಗಳು ಆಗಿಲ್ಲ. ಮೊನ್ನೆ ನಮ್ಮ ಬ್ಯಾಕ್ವರ್ಡ್ ಇದ್ರು SC ST ಒಂದು ಸಮೀಕ್ಷೆ ಬಿಟ್ಟರೆ ಇವತ್ತಿನ ತನಕ ಅದೇ ಸಮೀಕ್ಷೆ ಮೇಲೆ ಬರ್ತಕ್ಕಂಥ ಒಂದು ಮೀಸಲಾತಿ ಆಗಲಿ ಶೈಕ್ಷಣಿಕ ಮತ್ತು ಉದ್ಯೋಗಕ್ಕೆ ಅನ್ವಯಿಸ್ಕೊಂಡು ಹೋಗ್ತಾ ಇದ್ದಾರೆ. ವಿಶೇಷವಾಗಿ ನಾವೇನು ವಿನಂತಿಸಿ ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಮಾತ್ರ ಇಟ್ಟು ಸಮೀಕ್ಷೆ ಮಾಡ್ತಾರೆ. ಇನ್ನು ಉಳಿದಂಥ ಸುಮಾರು ಇಲ್ಲಿ ಕೋಡ್ಗಳನ್ನು ತಮಗೆ ಕೊಟ್ಟಿದ್ದೀವಿ ನಾವು. ಇದರಲ್ಲಿ ಹೊಯ್ಸಳ ಬ್ರಾಹ್ಮಣ, ಮಾಧವ ಬ್ರಾಹ್ಮಣ, ಸ್ಮಾರ್ತ ಬ್ರಾಹ್ಮಣ, ವೈಷ್ಣವ ಬ್ರಾಹ್ಮಣ, ವೈಷ್ಣವ ಬ್ರಾಹ್ಮಣ ಎರಡು ಸೇರಿಸ್ತಾರೆ. ಬ್ರಾಹ್ಮಣ ಕ್ರಿಶ್ಚಿಯನ್, ಈಗ ಕ್ರಿಶ್ಚಿಯನ್ನರ ಒಬ್ರು ಇರ್ತಾರೆ, ಬ್ರಾಹ್ಮಣರ ಇರ್ತಾರೆ. ಅದೇ ರೀತಿ ನಮಗೊಂದೇ ಅಲ್ಲ, ಬೇರೆ ಲಿಂಗಾಯತ ಸಮಾಜದವರು ಕ್ರಿಶ್ಚಿಯನ್ಸ್ ಸೇರ್ತಾರೆ. ಸರ್ವೆ ಪ್ರಕಾರ 210 ಕ್ರಮ ಸಂಖ್ಯೆ ಒಂದನ್ನು ಇಟ್ಟು ಸಮೀಕ್ಷೆ ಮಾಡಲಿಕ್ಕೆ ನಮ್ಮದು ಒಂದು ವಿನಂತಿ ಅದ. ತಾವು ಇದ್ರ ಪ್ರಕಾರ ಅವರಿಗೆ ಮನವರಿಕೆ ಮಾಡಿಕೊಟ್ಟು ವಿಶೇಷವಾಗಿ ಅನಾವಶ್ಯಕವಾಗಿ ಸುಟ್ಟಿದ್ದಾರೆ. ಮಿನಿಮಮ್ ಅಂದ್ರೆ ಒಂದು 20 20 28 ಬ್ರಾಹ್ಮಣರನ್ನು ಮಾಡಿ ನಮ್ಮನ್ನೆಲ್ಲ ಡಿವೈಡ್ ಮಾಡಿದ್ದಾರೆ. ಅವ್ರು ಯಾವ ಉದ್ದೇಶಕ್ಕೆ ಮಾಡ್ಯಾರೋ, ಅವ್ರು ಎಲ್ಲಿ ಸಂಗ್ರಹ ಮಾಡಿದಾರೋ ನಮ್ಗೆ ಯಾವುದೇ ರೀತಿಯಿಂದ ಗೊತ್ತಿಲ್ಲ. ಈ ಪ್ರಥಮವಾಗಿ ಈ ಒಂದು ಸಮೀಕ್ಷೆ ಮಾಡ್ತಾರಲ್ಲ, ಪ್ರಾಮಾಣಿಕವಾಗಿ ಮಾಡೋದ್ರಿಂದ ನಮಗೂ ಸಮಾಜದವರಿಗೆ ಆಗಲಿ, ಬೇರೆ ಸಮಾಜದವರಿಗೆ ಆಗಲಿ, ಅವ್ರಿಗೂ ಉದ್ಯೋಗಕ್ಕಾಗಲಿ, ಆರ್ಥಿಕವಾಗಿ ಒಂದು ಸರ್ಕಾರದ ಯೋಜನೆಗಳನ್ನು ಸದುಪಯೋಗಪಡಿಸ್ಕೊಳ್ಳಿಕ್ಕೆ ನಮ್ಗೆ ಎಲ್ಲ ರೀತಿಯಿಂದ ಅನುಕೂಲ ಆಗ್ತದೆ. ಸಾರ್ವಜನಿಕ ಸಮಾಜದಲ್ಲಿಯೂ ಒಂದು ಒಳ್ಳೆಯ ಸಮೀಕ್ಷೆ ಆಗಿ ಸಮಾಧಾನಕರವಾಗಿ ಆಗ್ತದೆ. ಬಟ್ ಈ ರೀತಿ ಒಂದೊಂದೇ ಕ್ಯಾಸ್ಟ್ಗಳನ್ನ ಪ್ರತಿಯಾಗಿ ಡಿವೈಡ್ ಮಾಡಿದ್ದಾರೆ, ಎಲ್ಲ ಡಿವೈಡ್ ಮಾಡಿದ್ದಾರೆ. ಒಂದು 28 ಬ್ರಾಹ್ಮಣರಲ್ಲಿ 28 ಡಿವೈಡ್ ಮಾಡಿದ್ದಾರೆ. ಇದ್ರಂಗೆ ಮಾಡೋಣ, ನೀವು ವಿಫಲವಾಗಿ ಮಾಡೋಕ್ಕಾಗಲ್ಲ. ಬ್ರಾಹ್ಮಣ ಅಂದಮೇಲೆ ಒಂದೇ ನಮ್ಮದು.
صلى الله عليه وسلم.
صلى الله
ರಾಯಚೂರು ತಾಲೂಕಿನ ಡಿ ರಾಂಪುರ್ನಲ್ಲಿರುವ ಬಗರ್ ಹೇ ಹಜರತ್ ಸೈಯದ್ ಶಾ ಹುಸೇನ್ ಖಾದ್ರಿ ಚಿಸ್ತಿಯ ರೆಹಮತ್ತುಲ್ಲಾ ಅಲಾಯ್ ದರ್ಗಾದಲ್ಲಿ ಈದ್ ಮಿಲಾದ್ ಹಬ್ಬವನ್ನು ಧಾರ್ಮಿಕ ಭಾವನೆ, ಬಾಂಧವ್ಯ ಮತ್ತು ಸಹೋದರತ್ವದ ಸಂಕೇತವಾಗಿ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಬಗರ್ ಹೇ ಹಜರತ್ ಸೈಯದ್ ಶಾ ಹುಸೇನ್ ಖಾದ್ರಿ ಚಿಸ್ತಿಯ ರೆಹಮತುಲ್ಲಾ ಅಲೈ ದರ್ಗಾದ ಸಜ್ಜದೆ ನಸೀನ್ ಇಸ್ಲಾಮಿ ಖಾದ್ರಿ ಅಲ್ ಚಿಸ್ತಿ ಅವರು ಧ್ವಜಾರೋಹಣ ನೆರವೇರಿಸಿದರು. ಧ್ವಜಾರೋಹಣದ ಸಂದರ್ಭದಲ್ಲಿ ತಕಬೀರ್ ಘೋಷಣೆಗಳು ಮೊಳಗಿದವು. ಸಂತೋಷದಿಂದ ಹಬ್ಬದ ಸಂಭ್ರಮವನ್ನು ಹಂಚಿಕೊಂಡರು. ಆ ಬಳಿಕ ಫತೇಹಾ ಪಠಣ ನಡೆಯಿತು. ಸಮಾಜದ ಶಾಂತಿ, ಸೌಹಾರ್ದತೆ, ಏಕತೆ ಹಾಗೂ ದೇಶದ ಪ್ರಗತಿಗಾಗಿ ವಿಶೇಷ ದುವಾ ಮಾಡಲಾಯಿತು.
صلى الله على محمد صلى الله عليه وسلم. اللهم صل على سيدنا مولانا محمد. اللهم صل على سيدنا مولانا محمد. اللهم يا رسول الله، يا رسول الله.
अभी कदामन।